ಕಳೆದ ಹಲವು ವರ್ಷಗಳಿಂದ ಮೌನವಾಗಿದ್ದ ಭೂಗತ ಪಾತಕಿಗಳು ಮತ್ತೆ ಮಂಗಳೂರಿನಲ್ಲಿ ಸದ್ದು ಮಾಡುತ್ತಿದ್ದಾರೆ. ಸೌರಾಷ್ಟ್ರ ಸಂಸ್ಥೆಯ ಮಾಲೀಕರಿಗೆ ಐವತ್ತು ಲಕ್ಷ ರೂಪಾಯಿ ನೀಡುವಂತೆ ಬೆದರಿಕೆ ಹಾಕಿದ ಪ್ರಕರಣದ ತನಿಖೆ ನಡೆಸಿದ ಪೊಲೀಸರು ಭೂಗತ ಪಾತಕಿ ಕಲಿಯೋಗೀಶನ ಇಬ್ಬರು ಸಹಚರರನ್ನು ಬಂಧಿಸಿದ್ದಾರೆ. ಮಂಗಳೂರಿನಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್, ಪ್ರಕರಣದಲ್ಲಿ ಕೇರಳದ ಕಾಸರಗೋಡು ಜಿಲ್ಲೆಯ ಮೊಹಮ್ಮದ್ ಹನೀಫ್ ಯಾನೆ ಅಲಿಮುನ್ನಾ, ಬೆಂಗಳೂರಿನ ಹೊಸಕೋಟೆಯಲ್ಲಿ ವಾಸವಿರುವ ಬಂಟ್ವಾಳ ತಾಲೂಕಿನ ಬಾಳೆಪುಣಿ ಗ್ರಾಮದ ಮೊಹಮ್ಮದ್ ರಫೀಕ್ ಯಾನೆ ಮುಡಿಪು ರಫೀಕ್ ಯಾನೆ ರಫೀಕ್ ಎಂಬಿಬ್ಬರನ್ನ ಬಂಧಿಸಲಾಗಿದೆ ಎಂದು ತಿಳಿಸಿದರು. ಆರೋಪಿಗಳಿಂದ ಒಂದು ಪಿಸ್ತೂಲ್, ಒಂದು ರಿವಾಲ್ವರ್, ಹನ್ನೆರಡು ಸಜೀವ ಮದ್ದುಗುಂಡುಗಳು, ನಲವತ್ತೆರಡು ಗ್ರಾಂ ಮಾದಕ ವಸ್ತು ಎಂಡಿಎಂಎ, ಇನೋವಾ ಕಾರು ಹಾಗೂ ಮೂರು ಮೊಬೈಲ್ ಫೋನ್ಗಳು, ಡಿಜಿಟಲ್ ತೂಕ ಮಾಪಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದರ ಅಂದಾಜು ಮೌಲ್ಯ ಹತ್ತು ಲಕ್ಷ ರೂಪಾಯಿ ಎಂದರು. ಇತ್ತೀಚೆಗೆ ಆರೋಪಿಗಳು ಸೌರಾಷ್ಟ್ರ ಸಂಸ್ಥೆಯ ಮಾಲೀಕರನ್ನ ಮಾಲ್ವೊಂದರ ಬಳಿ ಭೇಟಿಯಾಗಿ ಫೋನ್ ನೀಡಿ ಮಾತನಾಡಲು ಹೇಳಿದ್ದರು. ಕಲಿಯೋಗೀಶ ಎಂಬಾತ ಮಾತನಾಡಿ ಐವತ್ತು ಲಕ್ಷ ರೂಪಾಯಿ ನೀಡುವಂತೆ ಬೆದರಿಕೆಯೊಡ್ಡಿದ್ದ. ಈ ಕುರಿತು ಅವರು ಪೊಲೀಸರಿಗೆ ದೂರು ನೀಡಿದ್ದರು. ನಗರದಲ್ಲಿ ಅಪರಾಧ ಕೃತ್ಯಗಳನ್ನು ನಡೆಸುವ ಉದ್ದೇಶದಿಂದ ಅಕ್ರಮವಾಗಿ ಪಿಸ್ತೂಲ್, ರಿವಾಲ್ವರ್, ಸಜೀವ ಮದ್ದುಗುಂಡುಗಳು, ಮಾದಕ ವಸ್ತುಗಳನ್ನು ಆರೋಪಿಗಳು ಇಟ್ಟುಕೊಂಡಿದ್ದರು. ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಕಲಿಯೋಗೀಶನ ಸಹಚರರಾದ ಇವರು ಇನೋವಾ ಕಾರಿನಲ್ಲಿ ಅಪರಾಧ ಕೃತ್ಯಕ್ಕೆ ಸಂಚು ರೂಪಿಸಿ ತಿರುಗಾಡುತ್ತಿದ್ದರು. ಖಚಿತ ಮಾಹಿತಿ ಪಡೆದ ಸಿಸಿಬಿ ಪೊಲೀಸರು ಪಲ್ನೀರ್ನಲ್ಲಿ ಬಂಧಿಸಿದ್ದಾರೆ. ಬಳಿಕ ನಡೆದ ವಿಚಾರಣೆಯಲ್ಲಿ ಕಾರ್ಕಳದ ದಿನೇಶ್ ಶೆಟ್ಟಿ ಎಂಬುವರನ್ನು ಹತ್ಯೆಗೈಯಲು ಸಂಚು ರೂಪಿಸಿದ್ದು, ಇದಕ್ಕಾಗಿ ಐವತ್ತು ಸಾವಿರ ರೂಪಾಯಿ ನೀಡಿ ಪಿಸ್ತೂಲ್ ಖರೀದಿಸಿದ್ದಾಗಿ ಬಾಯ್ಬಿಟ್ಟಿದ್ದಾರೆ. ಆರೋಪಿಗಳ ಪೈಕಿ ಮೊಹಮ್ಮದ್ ಹನೀಫ್ ಯಾನೆ ಅಲಿ ಮುನ್ನಾ ಎಂಬಾತ ಈ ಹಿಂದೆ ನಗರದ ಸಂಜೀವ ಶೆಟ್ಟಿ ಬಟ್ಟೆ ಅಂಗಡಿಯಲ್ಲಿ ಶೂಟೌಟ್ ಪ್ರಕರಣ, ಪುತ್ತೂರಿನ ರಾಜಧಾನಿ ಜ್ಯುವೆಲರಿಯಲ್ಲಿ ಶೂಟೌಟ್ ಪ್ರಕರಣ, ಕೇರಳದ ಕಾಸರಗೋಡು ಜಿಲ್ಲೆಯ ಬೇವಿಂಜೆಯ ಪಿಡಬ್ಲ್ಯೂಡಿ ಕಾಂಟ್ರಾಕ್ಟರ್ ಮನೆಗೆ ಶೂಟೌಟ್ ನಡೆಸಿದ ಪ್ರಕರಣ ಸಹಿತ ಒಟ್ಟು ಹದಿನಾಲ್ಕು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಈತನ ವಿರುದ್ಧ ಮಂಗಳೂರು ಉತ್ತರ, ಬರ್ಕೆ, ಉಳ್ಳಾಲ, ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ವಾರೆಂಟ್ ಜಾರಿಯಾಗಿದೆ. ಇನ್ನೋರ್ವ ಆರೋಪಿ ಮೊಹಮ್ಮದ್ ರಫೀಕ್ ಯಾನೆ ಮುಡುಪಿ ರಫೀಕ್ ಎಂಬಾತ ಮುಲ್ಕಿ ಪೊಲೀಸ್ ಠಾಣೆಯಲ್ಲಿ ಕಳವು, ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಕೊಲೆಯತ್ನ, ಮಹಿಳಾ ಠಾಣೆಯಲ್ಲಿ ಪೋಕ್ಸೋ, ಮಂಗಳೂರು ಪೂರ್ವ ಠಾಣೆಯಲ್ಲಿ ದರೋಡೆಗೆ ಸಂಚು, ಕೊಣಾಜೆ ಠಾಣೆಯಲ್ಲಿ ಅಪಹರಣ, ದೇವಸ್ಥಾನ ಕಳವು ಪ್ರಕರಣ ಹಾಗೂ ಹಲ್ಲೆ, ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಳವು ಹಾಗೂ ಕೇರಳದ ಮಂಜೇಶ್ವರ, ಕಣ್ಣೂರು ನಗರ ಪೊಲೀಸ್ ಠಾಣೆಗಳಲ್ಲಿ ಕಳವು, ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಾನೆ.
ಎಲ್ಲರಿಗೂ ನಮಸ್ಕಾರ.
ಇವತ್ತು ಮಧ್ಯಾಹ್ನ ಮಂಗಳೂರು ಸಿಟಿ ಕ್ರೈಮ್ ಬ್ರಾಂಚ್ ಅವರು ಒಂದು ಅತಿ ಉತ್ತಮ ಕಾರ್ಯಾಚರಣೆ ನಿರ್ವಹಿಸಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಹೋಟೆಲ್ ಮತ್ ಮೋತಿ ಮಹಲ್ ಎದುರುಗಡೆ ಪಲ್ನಿ ರೋಡಲ್ಲಿ ಒಂದು ಇನೋವಾ ಕಾರ್ದಲ್ಲಿ ಇಬ್ಬರು ಕುಖ್ಯಾತ ಆಸಾಮಿಗಳು ಅನ ಹೋಗ್ತಾಯಿದ್ರು. ಆವಾಗ ನಮ್ಮ A C P Geetha Kulkarni, P I Shri Shyam Sundar ನೇತೃತ್ವದಲ್ಲಿ ಇಬ್ಬರು P S I Shri Shyam Sundar, Shri Narendra ಮತ್ತು ಶರಣಪ್ಪ ಅವರು ಆ ಕಾರ್ಗೆ ಇಂಟರ್ಸೆಪ್ಟ್ ಮಾಡಿ ಆ ಕಾರಲ್ಲಿ ಇಬ್ಬರು ಇರೋದು ಇಬ್ಬರು ಆರೋಪಿಗಳಿಗೆ ನ ವಶಪಡಿಸ್ಕೊಂಡಿದ್ದಾರೆ. ಇಬ್ಬರು ಆರೋಪಿಗಳು ಹೆಸರು ಮೊಹಮ್ಮದ್ ಅನಿ ಹನೀಫ್ ಮತ್ತು ಮೊಹಮ್ಮದ್ ರಫೀಕ್. ಸೊ ಮೊಹಮ್ಮದ್ ಹನೀಫ್ಗೆ ಅಲಿಮುಲ್ಲಾ ಅಂತ ಕೂಡ ಕರೀತಾರೆ. ಬೇಸಿಕಲಿ ಅವರು ಕಾಸರಗೋಡು ತಾಲೂಕು ಕೇರಳದಿಂದ, ವಯಸ್ಸು ಸುಮಾರು ಒಂದು ನಲವತ್ತು. ಅದ ಅದೇ ರೀತಿ Mudupu Rafiq is from Mudupu, Bantwal taluka. So ಅವ್ರದ್ದು ವಯಸ್ಸು ಸುಮಾರು ಮೂವತ್ತಾರು. ಈಗ ಸದ್ಯಕ್ಕೆ ಕಳೆದ ಎರಡು ವರ್ಷದಿಂದ ಹೊಸಕೋಟೆ ಜಿಲ್ಲೆಯಲ್ಲಿ ಹೊಸಕೋಟೆ ತಾಲೂಕಲ್ಲಿ ವಾಸ ಮಾಡ್ತಾ ಇದ್ದಾನೆ. ಸುಮಾರು ಒಂದು ಹದಿನೈದು ವರ್ಷದಿಂದ ಈ ಇಬ್ಬರು ಆಸಾಮಿಗಳು ಬೇರೆ ಬೇರೆ ಕ್ರೈಮಲ್ಲಿ ಶಾಮೀಲಾಗಿದ್ದಾರೆ. ಮೊಹಮ್ಮದ್ ಹನೀಫ್ ಎಲಿಯಾಸ್ ಅಲಿಮುಲ್ಲಾ ಮೇಲೆ ಸುಮಾರು ಹದಿನಾಲ್ಕು ಕೇಸಸ್ ಇದೆ. ಮುಖ್ಯವಾಗಿ ಕೇರಳ, ಕಾಸರಗೋಡು, ಕುಂಬ್ಳೆ, ಕಣ್ಣೂರ್, ನಮ್ಮ ಜೆ ಮಂಗಳೂರು ತಾ ಸಿಟಿ, ಡಿ ಕೆ ಡಿಸ್ಟ್ರಿಕ್ಟಲ್ಲಿ ಸಾಕಷ್ಟು ಅವ್ರ ಮೇಲೆ arms act, attempt to robbery, ಡಕೈತಿ ಮತ್ತು ಬೇರೆ ಬೇರೆ ಶೂಟೌಟ್ ಪ್ರಕರಣದಲ್ಲಿ ಅವನು ಶಾಮೀಲಾಗಿದ್ದಾನೆ. ಇದು ಇದಕ್ಕಿಂತ ಮುಂಚೆ ಒಂದು ಜ್ಯುವೆಲ್ರಿ ಶಾಪ್ ಮೇಲೆ ಕೂಡ ಅವನು ಶೂಟೌಟ್ ಮಾಡಿದರು. ಸೊ ಅದೇ ರೀತಿ ಇನ್ನೊಬ್ಬ ಆರೋಪಿ ಏನ ಮುಡಿಪು ರಫೀಕ್, ಇವನು ಒಂದು ಒಬ್ಬ ನೋಟೋರಿಯಸ್ ಅಫೆಂಡರ್, ಸುಮಾರು ಒಂಬತ್ತು ಕೇಸಲ್ಲಿ ಶಾಮೀಲಾಗಿದ್ದಾನೆ. ಇವರು ಕೂಡ Mangaluru city, Kerala, D K district, ಉಡುಪಿದಲ್ಲಿ ಏನ ತುಂಬ ಆ್ಯಕ್ಟಿವ್ ಇದ್ದಾನೆ. ಭಾಳಷ್ಟು ರೀತಿ ಆರ್ಗನೈಸ್ ಕ್ರೈಮ್ ಮತ್ತು ಬೇರೆ ಬೇರೆ ಕ್ರೈಮಲ್ಲಿ ಶಾಮೀಲಾಗಿದ್ದಾನೆ. ಸುಮಾರು ಹತ್ತು ದಿವಸ ಹಿಂದೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಿಟಿ ಸೆಂಟರ್ ಅದು ಮಾರ್ಕೆಟಲ್ಲಿ ಒಬ್ಬ ಸೌರಾಷ್ಟ್ರ ಕ್ಲೋತ್ ಮರ್ಚೆಂಟ್ ಓನರ್ಗೆ ಒಂದು ಒಬ್ಬ ಆರೋಪಿ ಬಂದು ಅವನ ಫೋನ್ ಕೊಡ್ತಾನೆ. ಅವನಿಗೆ ಒಬ್ಬ ಅಂಡರ್ವರ್ಲ್ಡ್ ಆಸಾಮಿ ಕಲಿ ಯೋಗೇಶ್ ಅವನು ಫೋನ್ ಮಾಡಿ ಅವನಿಗೆ ನಾ ಒಂದು ಹಣದ ವ್ಯವಹಾರ ಬಗ್ಗೆ ಮಾತಾಡ್ತಾನೆ. ಸುಮಾರು ಐವತ್ತು ಲಕ್ಷ ಕೊಡಬೇಕು ಅಂತ ಬೇಡಿಕೆ ಇಡ್ತಾನೆ. ಸೊ ಆವಾಗ ಈ ಕೇಸ್ ನಾವು ಅನ್ನ ಬಂದರ್ ಸ್ಟೇಷನ್ಗೆ ದಾಖಲು ಮಾಡಿ ಈ ಕೇಸು ತನಿಖೆ ಕ್ರೈಮ್ ಬ್ರಾಂಚ್ಗೆ ಹಸ್ತಾಂತರ ಮಾಡ್ತೀವಿ. ಹಸ್ತಾಂತರ ಮಾಡಿದ ನಂತರ ಸುಮಾರು ಒಂದು ವಾರದಲ್ಲಿ ನಮ್ಮ ಕ್ರೈಮ್ ಬ್ರಾಂಚ್ ತಂಡ ಅವರು ಎಲ್ಲ ಕಡೆ ಇವರಿಗೆ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಇವ್ರ ಬಗ್ಗೆ ವಿಸ್ತೃತವಾಗಿ ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ. ಆ ಮಾಹಿತಿ ಆಧಾರ ಮೇಲೆ ಇವತ್ತು ಮಧ್ಯಾಹ್ನ ನಾವು ಇವರಿಗೆ ಹಿಡಿದಿದ್ದೀವಿ. ಸರ್ಚ್ ಮಾಡುವಾಗ ಅವ್ರ ಹತ್ರ ಒಂದು ಎರಡು ಕಂಟ್ರಿ ಮೇಡ್ ವೆಪನ್ಸ್ ಇತ್ತು, ಒಂದು ಪಿಸ್ಟಲ್, ಒಂದು ರಿವಾಲ್ವರ್ ಮತ್ತು ಸುಮಾರು ಟ್ವೆಲ್ ಲೈವ್ ರೌಂಡ್ಸ್ ನಮಗೆ ಸಿಕ್ಕಿದೆ. ಮತ್ತು ಅನ ಇನ್ನೂ ಸ್ವಲ್ಪ ವಿಸ್ತೃತವಾಗಿ ತಪಾಸಣೆ ಮಾಡುವಾಗ ಇವರಿಂದ ಸುಮಾರು ಒಂದು ನಲವತ್ತೆರಡು ಗ್ರಾಮ್ ಎಮ್ ಡಿ ಎಮ್ ಎ ಕೂಡ ಸೀಸ್ ಆಗಿದೆ. ಸೊ ಮುಂದಿನ ವಿಚಾರಣೆ ಮಾಡುವಾಗ ಗೊತ್ತಾಯಿತು ದಟ್ ಈ ಕಂಟ್ರಿ ಮೇಡ್ ಪಿಸ್ಟಲ್ಗೆ ಮುಡುಪು ರಫೀಕ್ನ ಸುಮಾರು ಎರಡು ಮೂರು ತಿಂಗಳ ಹಿಂದೆ ಆಗ್ರಾ ಯು ಪಿಯಿಂದ ನಾ ಖರೀದಿ ಮಾಡಿದ್ದಾನೆ, ಸುಮಾರು ಒಂದು ಐವತ್ತು ಸಾವಿರ ಕೊಟ್ಟು. ಅವರಿಂದ ಕೂಡ ಎಂಟು ರೌಂಡ್ ರೌಂಡ್ ಸಿಕ್ಕಿದೆ. ಅದೇ ರೀತಿ ಇನ್ನೊಂದು ಕಂಟ್ರಿ ಮೇಡ್ ರಿವಾಲ್ವರ್ ಇವರು ಮಡಿಕೇರಿಯಿಂದ ಒಬ್ಬ ನ ಹುಡುಗನ ಜೊತೆಗೆ ಖರೀದಿ ಮಾಡಿದ್ದಾನೆ. ಮುಂದಿನ ವಿಚಾರಣೆ ಮಾಡುವಾಗ ಗೊತ್ತಾಯಿತು ದಟ್ ಕೆಲವು ದಿವಸ ಹಿಂದೆ ಕಾರ್ಕಳ ಉಡುಪಿ ಅನ್ನೋ ಜಿಲ್ಲೆಯಲ್ಲಿ ಒಬ್ಬ ವ್ಯವಸಾಯಿಗೆ ಇವರ ಅವರು ಅನ್ನೋ ಒಂದು ಸು ಕೊಲ್ಲೆಗೆ ಅನ್ನೋ ಒಂದು ಸುಪಾರಿ ತಗೊಂಡಿದ್ದಾರೆ. ಸಂತೋಷ್ ಶೆಟ್ಟಿ, ದಿನೇಶ್ ಶೆಟ್ಟಿ ಅಂತ ನಾ ವ್ಯಾಪಾರಿಗೆ ನಾ ಹತ್ಯೆ ಮಾಡಲಿಕ್ಕೆ ಇವರು ಸಂಚು ಮಾಡಿದರು. ಆ ಉದ್ದೇಶದಿಂದ ಈ ಎರಡು ವೆಪನ್ ಇವರು ಖರೀದಿ ಮಾಡಿದ್ದಾರೆ ಮತ್ತು ಲೈವ್ ರೌಂಡ್ಸ್ ಖರೀದಿ ಮಾಡಿದ್ದಾರೆ. ಕೆಲವು ಕಾರಣದಿಂದ ಆ ಟೈಮಲ್ಲಿ ಇದು ಎಕ್ಸಿಕ್ಯೂಟ್ ಆಗಲಿಲ್ಲ. ಮತ್ತು ಈ ಮಧ್ಯದಲ್ಲಿ ನಮ್ಮ ಜ ನ ಸಿಟಿದಲ್ಲಿ ಇವರು ಈ ಕಾರ್ಯನ ಎಕ್ಸಿಕ್ಯೂಟ್ ಮಾಡಿದರು ಕಲಿ ಯೋಗೇಶ್ ಬಿಹಾಫ್ ಮೇಲೆ. ಮತ್ತು ವಿಚಾರಣೆ ಮಾಡುವಾಗ ಕಲಿ ಯೋಗೇಶ್ ಎಲ್ಲಿರ್ತಾನೆ ಮತ್ತು ಏನು ಮಾಡ್ತಾನೆ, ಸೊ ಇವರು ಅನ್ನೋ ಸ್ಟೇಟ್ಮೆಂಟ್ ಪ್ರಕಾರ ಕಲಿ ಯೋಗೇಶ್ ಸದ್ಯದಲ್ಲಿ ಇಂಡಿಯಾದಲ್ಲಿ ಇಲ್ಲ, ಎಲ್ಲಿದೆ ಗೊತ್ತಿಲ್ಲ, ಬಟ್ ಸದ್ಯದಲ್ಲಿ ಇಂಡಿಯಾದಲ್ಲಿ ಇಲ್ಲ. ಮತ್ತು ಅವರು ಇವರಿಗೆ ಇಂಟರ್ನೆಟ್ ಕಾಲ್ಸ್ ಮುಖಾಂತರ ಅಥವಾ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಕಾಲ್ಸ್ ಮುಖಾಂತರ ಸ ಕಾಂಟ್ಯಾಕ್ಟ್ ಮಾಡ್ತಾನೆ ಮತ್ತು ಇಂಡಿಯಾದಲ್ಲಿ ಇರೋದು ಎಕ್ಸ್ಟಾರ್ಷನ್ ವರ್ಕ್ ಕೆ ಇವರಿಬ್ಬರಿಗೆ ಮತ್ತು ಬೇರೆಯವ್ರಿಗೆ ಬಳಕೆ ಮಾಡ್ತಾನೆ. ಸೊ ಈಗ ನಾವು ಈ ಕೆ ಸಂದರ್ಭದಲ್ಲಿ ಬಂದರ್ ಸ್ಟೇಷನ್ದಲ್ಲಿ ಈಗ ಕೇಸ್ ದಾಖಲು ಮಾಡಿ ಅಂಡರ್ ಆರ್ಮ್ಸ್ ಆ್ಯಕ್ಟ್ ಮತ್ತು ಇನ್ನೊಂದು case under arms act and drugs ಆ್ಯಕ್ಟಲ್ಲಿ ಈಗ ಕೇಸ್ ರಿಜಿಸ್ಟರ್ ಮಾಡಿ ಮುಂದಿನ ತನಿಖೆ ಮಾಡ್ತೀವಿ. ಬಟ್ ಒಟ್ಟಾರೆ ಕೆಲವು ದಿವಸದಲ್ಲಿ ನಮ್ಮ ಕ್ರೈಮ್ ಬ್ರಾಂಚ್ ಅವರು ಅತಿ ಅತಿ ಉತ್ತಮ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಇಬ್ಬರು ಈ ರೀತಿ ಎಕ್ಸ್ಟಾರ್ಷನ್ಗೆ ಪಾತ್ರೆ ಆಗಿ ಮತ್ತು ಅಂಡರ್ವರ್ಲ್ಡ್ಗೋಸ್ಕರ ಕೆಲಸ ಮಾಡಲಿಕ್ಕೆ ಸಿಟಿಲಿ ಒಂದು ಥ್ರೆಟ್ ಟು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಲಿಕ್ಕೆ ಹೊಟ್ಟಿದ್ರು. But we are very happy that we have nabbed them very early. ಜೊತೆಗೆ ಇದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಇವರು ಈ ರೀತಿ ಎಕ್ಸ್ಟಾರ್ಷನ್ ಕಾಲ್ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಥ್ರೆಟ್ ಕೊಟ್ಟಿದ್ದಾರೆ, ಅದು ನಾವೀಗ ಇನ್ವೆಸ್ಟಿಗೇಟ್ ಮಾಡ್ತೀವಿ.